ನಮಸ್ಕಾರ ಸ್ನೇಹಿತರೆ, ಸೊಳ್ಳೆಗಳು ತುಂಬ ಆಗ್ತಾ ಇದ್ದಾವೆ. ಈಗಂತೂ ಮಳೆ ಚಳಿದಲ್ಲಂತೂ ಸೊಳ್ಳೆಗಳು ಹೆಚ್ಚಾಗ್ತಾ ಇದ್ದಾವೆ. ಇದರಿಂದ ನಮಗಾಗುವಂಥ ಮೊದಲನೇ ಪ್ರಾಬ್ಲಮ್ ಏನಪ್ಪ ಅಂದರೆ ಡೆಂಗು, ಮಲೇರಿಯಾ, ಹಾಗೆ ನೆಗಡಿ, ಶೀತ, ಕೆಮ್ಮು ಎಲ್ಲವೂ ಕೂಡ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ನಾವೇನು ಅನ್ಕೊತೀವಿ, ನೆಗಡಿ ಆಗಿದೆ ಬಿಡು, ಸೊಳ್ಳೆ ಕಡ್ದಿದೆ ಬಿಡು ಅಂತೇಳಿ ಬಿಡ್ತೀವಿ. ಆದರೆ ಅದು ಸಣ್ಣ ಪ್ರಮಾಣದಿಂದ ದೊಡ್ಡ ಪ್ರಮಾಣಕ್ಕೆ ಯಾವಾಗ ಜಾರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ ನೋಡಿ. ಅದರಲ್ಲೂ ಈ ಸೊಳ್ಳೆಗಳಲ್ಲಿ ವಿಚಿತ್ರವಾದ ಸೊಳ್ಳೆಗಳು ಇರ್ತವೆ. ಏನು ಕಡಿತದೋ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ರಕ್ತ ಹೀರ್ಕೊಂಡು ಬಿಡುತ್ತೆ, ಅಷ್ಟು ಸೊಳ್ಳೆಗಳಿರ್ತವೆ. ಅವು ಕಡಿದ ಮೇಲೆ ನಮ್ಮಂಥ ಅವ್ರಿಗೆ ತಡ್ಕೊಳಕ್ಕಾಗೋದಿಲ್ಲ. ಅಂಥದ್ರಲ್ಲಿ ಮಕ್ಕಳಿಗೆ ಏನಾದರೂ ಆಯಿತು ಅಂತಂದರೆ ಏನು ಮಾಡೋದು ಅನ್ನೋದೊಂದು ಟೆನ್ಷನ್ ಇರುತ್ತೆ. ಆದರೆ ಯಾವುದೇ ರೀತಿ ನಮಗೆ ಹೊರಗಿನಂತಹ chemical ಬೇಡ ಅನ್ನೋರು ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ, ಈ ಮನೆ ಮದ್ದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಸೊಳ್ಳೆಗಳೇನಿದ್ದಾವೆ ಸರ್ವನಾಶವಾಗುತ್ತೆ. ಸೊ ಏನಪ್ಪ ಇದು ಅಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ chemical ಇದೆ ಇಲ್ಲ ಅನ್ನೋದಿಲ್ಲ, ಆದರೆ ಇದರಲ್ಲಿ ಬೇವಿನ ತಪ್ಪಲ ಹಾಕಿದ್ದಾರೆ ಅನ್ನೋದು ರೀಸನಿಂದ ನಾನಿಲ್ಲಿ ಗುಡ್ ನೈಟಿನ ಊದಿನ ಕಡ್ಡಿನ ತೊಗೊತಾ ಇದ್ದೀನಿ. ಇದನ್ನು ಜಸ್ಟ್ ನೀವು ಮೇಲ್ಗಡೆಯ ಒಂದೇ ಒಂದು ತುದಿ ತೊಗೊತಾ ಇದ್ದೀನಿ ಸ್ನೇಹಿತರೆ, ಪೂರ ಏನು ತೊಗೊತಾ ಇಲ್ಲ, ಒಂದು ಪೂರ ಊದಿನ ಕಡ್ಡಿನ ತೊಗೊತಾ ಇಲ್ಲ ನಾನು, ಒಂದು ಫುಲ್ ಊದಿನ ಕಡ್ಡಿನ ತೊಗೊತಾ ಇಲ್ಲ. ಜಸ್ಟ್ ನಾನು ಬಂದುಬಿಟ್ಟು ಮೇಲ್ಗಡೆಯಿಂದ ತೊಗೊತಾ ಇದ್ದೀನಿ ಅಷ್ಟೇ ನೋಡಿ, ಒಂದು ಸಣ್ಣ ಭಾಗ ಅಷ್ಟೇ. ಇಲ್ಲಪ್ಪ ನಿಮಗೆ ಇದು ಬೇಡ, ನಮಗಿದು chemical ಅನಿಸುತ್ತೆ ಅನ್ನೋಗಿದ್ರೆ ನೀವೇನು ಮಾಡಿ, ಈ ಜಾಗದಲ್ಲಿ ನೀವು ಬೇವಿನ ತಪ್ಪಲನ ತಗೊಳ್ಳಿ, ನೀಮನ್ನ ತಗೊಳ್ಳಿ. ಬೇವಿನ ತಪ್ಪಲ ತೊಗೊಂಡು ಅದನ್ನು ಸಣ್ಣದಾಗಿ ಒಣಗಿಸ್ಬಿಟ್ಟು ಪುಡಿ ಮಾಡ್ಕೊಳ್ಳಿ. ಯಾವ ರೀತಿ ಅಂತಂದರೆ ನಾವು ಹಿಟ್ಟೆಲ್ಲ ಆಗುತ್ತಲ್ವ, ಆ ರೀತಿ ಸಣ್ಣದ ಪುಡಿ ಆಗಬೇಕು. ಆ ರೀತಿ ನೀವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಅದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಕೆಡೋದೇ ಇಲ್ಲ ನೋಡಿ. ಅದನ್ನು ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಬಿಡಿ. 2 ತಿಂಗಳ 3 ತಿಂಗಳ ತನಕ ನೀವು ಆರಾಮ್ಸೆ ಯೂಸ್ ಮಾಡ್ಕೋಬೋದು. ನಿಮ್ಮ ಈ ಮಳೆಗಾಲ ಚಳಿಗಾಲ ಹೋಗೋವರೆಗೂ ನೀವು ಅದನ್ನು ದಿನಾಲೂ ಯೂಸ್ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ, ನಾನು ಇವತ್ತು ನಿಮ್ಗೆ ತೋರಿಸ್ಕೊಡ್ತಾ ಇರುವಂಥ ಸೊಳ್ಳೆಗಳನ್ನು ಈ ಮನೆಯಿಂದನೇ ಯಾವ ರೀತಿ ಓಡಿಸ್ಬೋದು ಅಂತ ಪರಿಹಾರ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಇದನ್ನು ನೀವು ಸ್ಕಿಪ್ ಮಾಡ್ಕೊಂಬಿಟ್ಟು ಬೇವಿನ ತಪ್ಪಲನ್ನ ಯೂಸ್ ಮಾಡ್ಕೋಬೋದು. ನಿಮಗೆ ಇಷ್ಟ ಇಲ್ಲ ಅನ್ನೋಗಿದ್ರೆ ಈಸಿಯಾಗಿ ಇನ್ಸ್ಟೆಂಟಾಗಿ ಸ್ಪೀಡಾಗಿ ಆಗಬೇಕನ್ನಾಗಿದ್ರೆ ನೀವು ಇದನ್ನು ಊದಿನ ಕಡ್ಡಿ ಅಂತ ತೋರಿಸಿದ್ದೀನಲ್ಲ ಅದನ್ನು ತೊಗೊಳ್ಳಿ. ಅದನ್ನು ತೊಗೊಂಡ್ಮೇಲೆ ಇದಕ್ಕೆ ಒಂದು ಕರ್ಪೂರನ ಹಾಕ್ಕೊತಾ ಇದ್ದೀನಿ. ಕರ್ಪೂರದಲ್ಲಷ್ಟೇ ಒಂದು ಒಳ್ಳೆಯ ಸುವಾಸನೆ ಇರುತ್ತೆ, ಸ್ಮೆಲ್ ಇರುತ್ತೆ. ಆ ಸ್ಮೆಲ್ಲಿಂದ ಏನಾಗುತ್ತೆಪ್ಪ ಅಂತಂದರೆ ಸೊಳ್ಳೆಗಳೇನಿದ್ದಾವೆ ಮಾಯವಾಗುತ್ತೆ. ಸೊ ಹಾಗಾಗಿ ಇದರಲ್ಲಿ ನಾನು ಏನು ತೊಗೊತಾ ಇದ್ದೀನಪ್ಪ ಅಂದರೆ ಒಂದೇ ಒಂದು ಕರ್ಪೂರನ ತೊಗೊಂಡಿದ್ದೀನಿ. ಅದಾದಮೇಲೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಕರಿಮೆಣಸು ಮತ್ತು ಲವಂಗ ಇವೆರಡು ಕೂಡ ತುಂಬ ಇಂಪಾರ್ಟೆಂಟು ನೋಡಿ. ಕರಿಮೆಣಸು, ಲವಂಗ ಹಾಗೆ ಒಂದು ಪಲಾವೆಲೆ. ಪಲಾವೆಲೆ ಕೂಡ ಅಷ್ಟೇ ಇದರಲ್ಲಿ ಹೈ ಆಗಿರುವಂತಹ ಒಂದು ಆ್ಯಂಟಿಬಯೋಟಿಕ್ ಇದೆ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ಯಾವುದೇ ರೀತಿ chemical ಬೇಕಾಗೋದಿಲ್ಲ, ಯಾವುದೇ ಲಿಕ್ವಿಡ್ ಫಾರ್ಮೇಷನಲ್ಲಿರುವ chemical ಬೇಡ, ಏನೂ ಬೇಡ. ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಇರುವಂಥ ಮನೆ ಮದ್ದಿನಿಂದ ಮಾಡ್ತಾಯಿದ್ದೀವಿ ಅನ್ನೋದ್ರಿಂದ ಇಲ್ಲಿ ಏನಿದೆ ಅಂದರೆ ಎಲ್ಲ ಮಸಾಲೆಗಳನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಕೂಡ ಅಷ್ಟೇ ನೋಡಿ, ಮೊದಲೆಲ್ಲ ಏನು ಮಾಡ್ತಿದ್ರು ಗೊತ್ತಾ, ಖಜಾನೆಗಳನ್ನೆಲ್ಲ ಬಚ್ಚಿಡ್ತಿರ್ಲಿಲ್ಲ, ಮಸಾಲೆಗಳನ್ನೆಲ್ಲ ಬಚ್ಚಿಡ್ತಿದ್ರು. ಯಾಕಂತಂದರೆ ಅದಕ್ಕೆ ಇರುವಂಥ ವ್ಯಾಲ್ಯೂ ಏನಿದೆ ಬಂಗಾರಕ್ಕಿರಲಿಲ್ಲ ಆಗಿನ ಟೈಮ್ನಲ್ಲಿ. ಸೊ ಹಾಗಾಗಿ ಅದು ಎದಕ್ಕಪ್ಪ ಅಂತಂದರೆ ಆಗಿನ ಟೈಮ್ನಲ್ಲಿ ಎಲ್ಲರೂ ಕೂಡ ಹೆಲ್ತನ್ನು ತುಂಬ ಇಂಪಾರ್ಟೆಂಟ್ ಕೊಡ್ತಾಯಿದ್ರು, ಯಾವುದೇ ರೀತಿ ರೋಗ ಬರಬಾರ್ದು ಅನ್ನೋದಕ್ಕೋಸ್ಕರ. ಹಾಗಿದ್ದರೆ ಇದನ್ನು ಕೂಡ ಅಷ್ಟೇ ಸೇಮ್ ಅದೇ ರೀತಿಯೇ ಮನೆಯಲ್ಲೇ ಮನೆಮದ್ದು ಮಾಡೋದಂತ ಹೇಳ್ಕೊಟ್ನಲ್ವ. ಸೊ ಈಗ ನೋಡ್ತಾ ಇದ್ರಲ್ಲ, ಫಸ್ಟ್ ನಾನು ಇಲ್ಲಿ ಏನೇನು ಹಾಕಿದ್ನಪ್ಪ ಅಂದರೆ ಒಂದು ಕರ್ಪೂರ ಹಾಕಿದ್ದೆ. ಅದಾದಮೇಲೆ ನಾನು ಇದಕ್ಕೆ ಲವಂಗ ಮತ್ತು ಸ್ವಲ್ಪ ಕರಿಮೆಣಸು ಹಾಗೆ ಒಂದು ಪಲಾವೆಲೆ ಇವೆಲ್ಲವನ್ನು ಸಣ್ಣದಾಗಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಮೊದಲೇ ಹೇಳಿರೋ ಹಾಗೆ ನಿಮಗೆ ಊದಿನ ಕಡ್ಡಿ ಬೇಡ ಅನ್ನೋರು ಅದು ಏನಿದೆ ಬೇವಿನ ತಪ್ಪಲನ ಪುಡಿನ ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾನು ಮೇನ್ ಹಾಕ್ತಾ ಇರೋದೇನಪ್ಪ ಅಂದರೆ ಹೆಚ್ಚು ಹೀಟ್ ಇರುವಂತಹ ಸಾಸಿವೆ ಎಣ್ಣೆನ ಹಾಕ್ತಾಯಿದ್ದೀನಿ, ಮಸ್ಟರ್ಡ್ ಆಯಿಲ್ನ ಹಾಕ್ತಾಯಿದ್ದೀನಿ. ಸಾಸಿವೆ ಎಣ್ಣೆ ಏನಿದೆ ನೋಡಿ, ಅದರಲ್ಲಿ ತುಂಬ ಅಂದರೆ ತುಂಬ ಹೀಟ್ ಇರುತ್ತೆ. ಆ ಶಕ್ತಿ ಏನು ಕೊಡುತ್ತೆ ನೋಡಿ, ಹೀಟಿಂದನೇ ಬರೋದು. ಸೊ ಹಾಗಾಗಿ ಇದನ್ನೆಲ್ಲವನ್ನು ಹಾಕಿಬಿಟ್ಟು ನಾವು ದೀಪ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿರುವ 2 ಪಾಯಿಂಟು, ಒಂದು ಸೊಳ್ಳೆಗಳು ಹೋಗುತ್ತೆ, ಇನ್ನೊಂದೇನಪ್ಪ ಅಂದರೆ ನಕಾರಾತ್ಮಕ ಶಕ್ತಿ ಹೋಗುತ್ತೆ. ಮೊದಲಿನ ಕಾಲದಲ್ಲಿ ಕೂಡ ಅಷ್ಟೇ ದೀಪ ಹಚ್ತಿದ್ರಲ್ವ, ಈ ರೀತಿ ಮಾಡಿ ಹಚ್ಕೊತಾ ಇದ್ರು. 2 ಪಾಯಿಂಟ್ ಅಂತ ನಿಮಗೆ ಮೊದಲೇ ಹೇಳಿದ್ದು. ಅದಕ್ಕೆ ನಾನು ದೀಪ ದೇವರಿಗೆ ಆಯಿತು, ಮನೆಯಲ್ಲಾಯಿತು, ನೆಗೆಟಿವ್ ಎನರ್ಜಿ ಬರಬಾರ್ದು ಅಂತೇಳಿ. ಇನ್ನೊಂದೇನಪ್ಪ ಅಂತಂದರೆ ದೀಪ ಹಚ್ಚೋದಕ್ಕೆ ಈ ರೀತಿ ಮಕ್ಕಳಿರೋ ಮನೆಯಲ್ಲಿ ಸೊಳ್ಳೆಗಳು ಕಡಿಬಾರ್ದು ಅನ್ನೋದಕ್ಕೋಸ್ಕರ ದೀಪನ ಈ ರೀತಿ ಹಚ್ತಾಯಿದ್ರು. ಸೊ ಅದನ್ನೇ ನಾವು ಇವಾಗ ಮಾಡ್ರನ್ನಾಗಿ ಮಾಡ್ಕೊತಾ ಇದ್ದೀವಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಈಗ ನಾವು ಕೆಮಿಕಲ್ನ ಯೂಸ್ ಮಾಡೋ ಬದಲು ಈ ರೀತಿ ಮಾಡೋದ್ರಿಂದ ನಿಮಗೇನೂ ಎಫೆಕ್ಟ್ ಆಗೋದಿಲ್ಲ. ಸಣ್ಣ ಮಕ್ಕಳಿದ್ದರೆ ಅವರಿಗೇನಾದರೂ ಅಸ್ತಮ ಪ್ರಾಬ್ಲಮ್ಗಳಿದ್ದರೆ ಅಥವಾ ಈ ಒಂದೊಂದಿಷ್ಟು ಜನ ಮಕ್ಕಳಿಗೆ ಅಲರ್ಜಿ ಪ್ರಾಬ್ಲಮ್ ಇರುತ್ತೆ, ಅವರಿಗೂ ಕೂಡ ಅಷ್ಟೇ ಏನೂ ಸ್ಮೆಲ್ಗಳಾಗಿ ಬರ್ತಿರೋಲ್ಲ. ಈ ರೀತಿ ಸಿಂಪಲಾಗಿ ಮಾಡ್ಕೊಳೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ ಆರೋಗ್ಯಕ್ಕೆ. ಅಥವಾ ವಯಸ್ಸಾದವ್ರು ಇರ್ತಾರೆ, ಅವರಿಗೂ ಅಷ್ಟೇ ಕಫ ಎಲ್ಲ ಕಟ್ಬಿಟ್ಟಿರುತ್ತೆ ಅನ್ನೋರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಯಾಕಂದರೆ ಇದರಲ್ಲಿ ಲವಂಗ ಪಲಾವ್ ಎಲೆ ಎಲ್ಲ ಹಾಕಿದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ರೆಡಿ ಆಯಿತು ಅಂತೇಳಿ. ಕೇವಲ 2 ನಿಮಿಷ ಸಾಕು ಸ್ನೇಹಿತರೆ, ಇದನ್ನು ಮಾಡೋಕ್ಕೆ ಹೆಚ್ಚು ಸಮಯ ತಗೊಳೋದಿಲ್ಲ. ಈಗ ನಾನು ಇದಕ್ಕೆ ಸಾಸಿವೆ ಎಣ್ಣೆನ ಮತ್ತೆ ಮೇಲ್ಗಡೆಯಿಂದ 1 ಸ್ಪೂನ್ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಸಾಸಿವೆ ಎಣ್ಣೆನ ಹಾಕಿಬಿಟ್ಟು ಈಗ ದೀಪ ಹಚ್ಚೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ. ಈ ರೀತಿ ನೀವು ಕೂಡ ಅಷ್ಟೇ ಸಿಂಪಲಾಗಿ ನಿಮ್ಮ ಮನೆಯಲ್ಲಿ ಈ ರೀತಿ ಮಾಡೋದ್ರಿಂದ ಸೊಳ್ಳೆಗಳೇನಿದ್ದಾವೆ ಎಲ್ಲ ಸರ್ವನಾಶವಾಗ್ಬಿಡುತ್ತೆ, ಯಾವುದು ಕೂಡ ಉಳಿಯೋದಿಲ್ಲ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇದನ್ನು ನೀವು ಎಲ್ಲಿ ಸೊಳ್ಳೆಗಳು ಹೆಚ್ಚಾಗಿ ಬರುತ್ತೋ ಅನ್ನೋ ಜಾಗ ಏನಿದೆ ನೋಡಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಕಿಟಕಿಯಿಂದನೇ ಬರುತ್ತೆ. ಕಿಟಕಿ ಹತ್ರ ನಾವು ಇದನ್ನು ಇಡೋಕ್ಕಾಗೋದಿಲ್ಲ, ಗಾಳಿ ಜಾಸ್ತಿ ಇತ್ತು ಅನ್ನೋಗಿದ್ರೆ. ಆದರೆ ಇದನ್ನು ನೀವು ಕಿಟಕಿನ ಸ್ವಲ್ಪ ಬಂದ್ ಮಾಡ್ಕೊಂಡ್ಬಿಟ್ಟು ಇಟ್ಟು ನೋಡಿ, ಒಂದು 4 ದಿನ ನೋಡಿ, ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿರೋ ಎಲ್ಲ ಸೊಳ್ಳೆಗಳು ಮಾಯವಾಗುತ್ತೆ. ಇದು ಮಾತ್ರ ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಇದನ್ನು ನೀವು ಮನೆಯಲ್ಲೇ ಮಾಡ್ಕೋಬೋದು, ಅತಿ ಸುಲಭವಾಗಿ ಮಾಡಿರುವಂಥ ಈ ಸೊಳ್ಳೆಯ ಮನೆಮದ್ದು.